ಭಾರತೀಯರು ಸಿಕೆ ಮೌಲಾ ಶರೀಫ್. ಜೂಳಪಾಳ್ಯ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ. ಪ್ರತಿಯೊಬ್ಬರೂ ಸಂವಿಧಾನವನ್ನು ಓದಿ ನಮ್ಮ ಹಕ್ಕನ್ನು ನಾವು ಕೇಳಬೇಕು. ಚಿಕ್ಕಬಳ್ಳಾಪುರ ಸಂವಿಧಾನ ಅಂದರೆ ಸಮಾಜಕ್ಕೆ ವಿಧಿವಿಧಾನಗಳ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ದಾನ ಎಂದು ಸಿಕೆ ಮೌಲಾ ಶರೀಫ್ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಹೇಳಿದರು. ಬಾಗೇಪಲ್ಲಿ ತಾಲೂಕಿನ ಜೂಳಪಾಳ್ಯ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ ಕೋರಿದ ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ಸಂವಿಧಾನವನ್ನು ಓದಿ ನಮ್ಮ ಹಕ್ಕನ್ನು ನಾವು ಕೇಳಬೇಕು. ನಮ್ಮ ಸಂವಿಧಾನ ಇಡೀ ವಿಶ್ವಕ್ಕೆ ಅತ್ಯಂತ ಬಹುದೊಡ್ಡ ಸಂವಿಧಾನವಾಗಿದೆ. ಇಂತಹ ಪವಿತ್ರ ಸಂವಿಧಾನವನ್ನು ನಾವೆಲ್ಲರೂ ಅರಿಯಬೇಕು. ಸಂವಿಧಾನವನ್ನು ಪ್ರತಿಯೊಬ್ಬರೂ ಅಧ್ಯಯನ ಮಾಡಿದರೆ ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳಬಹುದು. ಈ ದೇಶ ನಮ್ಮದಿತ್ತು, ನಮ್ಮದೇ ಇರುತ್ತದೆ. ಎನ್ಆರ್ಸಿ ಮತ್ತು ಸಿಎಎಗೆ ನಾವು ಪೇಪರ್ನಲ್ಲಿ ಇಂಡಿಯನ್ಸ್ ಅಲ್ಲ, ರಕ್ತದಲ್ಲಿ ನಾವು ಭಾರತೀಯರು. ಮೊದಲು ಯಾರು ಎನ್ಆರ್ಸಿ ಮತ್ತು ಸಿಎಎ ಮಾಡಲು ಹೊರಟಿದ್ದಾರೆ ಅವರ ದಾಖಲೆ ಮೊದಲು ಪರಿಶೀಲನೆ ಮಾಡಿ ಎಂದು ವಿವರಿಸಿದರು. ಶೀಘ್ರದಲ್ಲೇ ದೆಹಲಿಯ ಜಂತರ್ ಮಂತರ್ನಲ್ಲಿ ಎನ್ಆರ್ಸಿ ಮತ್ತು ಸಿಎಎ ಕುರಿತು ಕಾರ್ಯಕ್ರಮ ಮಾಡಲಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿಕೆ ಮೊಹಮ್ಮದ್ ಶರೀಫ್, ಈರಪ್ಪ, ನಾರಾಯಣ, ಮುನಿರಾಜು, ಚಿನ್ನ ಕೈವಾರಯ್ಯ, ನರಸಿಂಹ, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಸದಸ್ಯರುಗಳು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಸ್ಥಳೀಯ ದಲಿತ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ ಮನೆ ಮನೆಗೂ ಸಂವಿಧಾನ ಅಂತ ಏನು ಕಾರ್ಯಕ್ರಮ ಮಾಡ್ತಾರೆ. ಮೊಟ್ಟ ಮೊದಲನೇದಾಗಿ ನಾನು ಸ್ಫೂರ್ತಿ ಅಭಿನಂದನೆ. ದೇಶದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಕ್ರಿಸ್ತ ಪೂರ್ವ ನೂರ ಮೂರರಿಂದ ಕ್ರಿಸ್ತ ಶಕ ಇಲ್ಲಿವರೆಗೂ ದೇಶದಲ್ಲಿ ಮೂರು ಕೋಟಿ ಮೂವತ್ಮೂರು ಲಕ್ಷ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ತು ದೇವರುಗಳಿವೆ. ಎಲ್ಲ ದೇವರುಗಳ ಕೈಯಲ್ಲಿ ಖಡ್ಗ, ಕತ್ತಿ, ಇನ್ನೊಂದು ಮತ್ತೊಂದು ನಾವು ನೋಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಪೆನ್ನನ್ನು ಕೊಟ್ಟು ಈ ಸಂವಿಧಾನ ಕೊಟ್ಟು ಅವರೆಲ್ಲ ಅಂದ್ರೆ ಇವತ್ತು ಈ ದೇಶ ಭಾರತ ದೇಶ ಭಾರತ ದೇಶ ನಾವು ಇರ್ತಾ ಇದ್ದೀವಿ. ಅದಕ್ಕೆ ಮುಖ್ಯ ಕಾರಣ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಸಂವಿಧಾನ ಸುಮ್ಮನೆ ಬಂದಿಲ್ಲ ನಮಗೆ. ಇವತ್ತು ಅಹಿಂದ ವರ್ಗ ಇವತ್ತು ಭಾರತ ದೇಶದಲ್ಲಿ ನಾವು ಇದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಭಿಕ್ಷೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಬೆಳಿಗ್ಗೆ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಯಾರೋ ಕೇಳಿದ್ರು ಟಿವಿ ಅವರು, ಈ N R C C A A ಬಗ್ಗೆ ಏನ್ ಹೇಳ್ತೀರಿ ಅಂತ. ನಾವು ಪೆನ್ನು ಪೇಪರ್ ಅಲ್ಲಿ ಇಂಡಿಯನ್ಸ್ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ರಕ್ತದಲ್ಲಿ ನಾವು ಇಂಡಿಯನ್ಸ್ ಅಂತ ನಾನು ಹೇಳಿದ್ದೆ. ಅದನ್ನು ತೋರಿಸಿಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲರೂ ಹೇಳ್ತಾರೆ ಹುಟ್ಟು ಸೂತಕ ಒಂಬತ್ತು ದಿನ, ಸತ್ತ ಸೂತಕ ಹನ್ನೊಂದು ದಿನ. ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಹುಟ್ಟಿಲ್ಲ ಅಂದ್ರೆ ಎಪ್ಪತ್ತೆಂಟು ವರ್ಷ, ಎಂಬತ್ತು ವರ್ಷ, ನೂರು ವರ್ಷ ಸ್ವತಂತ್ರ ದಿನ ಏನ್ ನಡೆಸ್ತೀವೋ ನಾವು, ಎಲ್ಲಾ ಸೂತಕದ ದಿನಗಳು ನಾವು ನೋಡಬೇಕಾಗಿತ್ತು. ಅವರ ಕೊಟ್ಟಿರುವ ಒಂದು ಸಂವಿಧಾನದಿಂದ ಇವತ್ತು ನಾವು ಈ ರೀತಿ ನಾವು ಒಂದು ಕಾರ್ಯಕ್ರಮ ಮಾಡೋದಕ್ಕಾಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ದು ಹೊಟ್ಟೆಗೆ ಊಟ ಇಲ್ಲದೆ, ಕಣ್ಣಿಗೆ ನಿದ್ದೆ ಇಲ್ಲದೆ ಎಷ್ಟೋ ರಾತ್ರಿ ಕಳೆದು ಬರೆದಿರುವ ಸಂವಿಧಾನ ಈ ಸಂವಿಧಾನ. ಒಂದು ಲಕ್ಷ ನಲವತ್ತಾರು ಸಾವಿರಗಳ ಪದ ಜೋಡಣೆ ಮಾಡಿ ಒಂದು ಸಂವಿಧಾನ ಮಾಡಿದರು. ಅರವತ್ಮೂರು ದೇಶಗಳಿಂದ ಅರವತ್ತ ಮೂರು ದೇಶಗಳಿಂದ ಎಲ್ಲಾ ಸಂವಿಧಾನಗಳನ್ನು ತಂದುಕೊಟ್ಟು ಒಂದು ಲಕ್ಷ ನಲವತ್ತಾರು ಸಾವಿರ ಪದಗಳನ್ನು ಜೋಡಣೆ ಮಾಡಿ ಯಾರ್ಯಾರಿಗೆ ಏನು ಕೊಡಬೇಕಂತ ಕೊಟ್ಟಂತ ಒಬ್ಬ ನಾಯಕ ಯಾರಾದ್ರಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆದ್ಮೇಲೆ ಈ ಕಾರ್ಯಕ್ರಮ ಈಗೆಲ್ಲ ಮಾಡಬೇಕಾಗಿತ್ತು, ಮೊದಲೇ ಮಾಡಿದ್ರೆ ನಮ್ಮಲ್ಲಿ ಸ್ವಲ್ಪ ಜಾಗೃತಿ ಬರಬೇಕಾಗಿತ್ತು. ಇವತ್ತು ಕೆಲವರಿಗೆ ಮಾತ್ರ ಭಾರತ ದೇಶದಲ್ಲಿ ಎಲ್ಲ ಸಿಗ್ತಾ ಇದೆ. ಗ್ರಾಮ ಪಂಚಾಯತಿ ಮೆಂಬರಿಂದ ಹಿಡಿದು ಪಾರ್ಲಿಮೆಂಟ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ವರೆಗೂ ಒಂದು ಭಿಕ್ಷೆ ಅಂತ ಕೊಟ್ಟಿದ್ದು ಮಹಾನುಭಾವ ಯಾರಾದ್ರಿದ್ರೆ ಈ ಬಿ ಆರ್ ಅಂಬೇಡ್ಕರ್. ಆ ಭಿಕ್ಷೆಯಿಂದಾನೇ ಇವತ್ತು M L A, M P, Z P, D P S, ಇವತ್ತು ದೇಶದ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಏನಿದ್ದಾರೆ, ಅದು ಅವ್ರು ಇಟ್ಕೊಂಡಿರೋದಲ್ಲ, ಅದು ಅಂಬೇಡ್ಕರ್ ಕೊಟ್ಟಿರೋ ಭಿಕ್ಷೆ, ಅದು ತಿಳ್ಕೋಬೇಕು. ಕೆಲವು ಜನ ಹೇಳ್ತಾ ಇದ್ರು ಮೊದಲು, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ. ಈಗ ಅವರಿಗೆ ಬದಲಾವಣೆ ಮಾಡುವ ಕಾಲ ಈಗ ಬಂದಿದೆ. ನೂರ ಇಪ್ಪತ್ತಾರು ಸಲ ಚೇಂಜಸ್ ಮಾಡಿದ್ರು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಂದೇ ಒಂದು ಸಲಾನು ನಮ್ಗೆ ಏನು ಮಾಡೋದಕ್ಕಾಗಿಲ್ಲ, ಯಾವುದೇ ಕಾರಣಕ್ಕೆ ಆಗಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನ್ ಇವತ್ತು ಸಂವಿಧಾನದ ಕಾರ್ಯಕ್ರಮ, ನೀವು ಈ ಕಾರ್ಯಕ್ರಮ ಈ ಪಂಚಾಯತಿ ಟು ಪಂಚಾಯತಿ ಮಾಡ್ತಾ ಇದ್ದೀರಿ, ದೇಶದಲ್ಲೆಲ್ಲ ಹೋಗ್ಬೇಕಿದೆ ನೋಡಿ. ಮುಸಲ್ಮಾನ ಬಾಂಧವರು ರಂಜಾನ್ ಹಬ್ಬ ಮಾಡ್ತಾರೆ, ಹಿಂದೂ ಬಾಂಧವರು ದೀಪಾವಳಿ ಮಾಡ್ತಾರೆ, ಕ್ರಿಶ್ಚಿಯನ್ರು ಕ್ರಿಸ್ಮಸ್ ಮಾಡ್ತಾರೆ. ಆದರೆ ರಾಜೇಂದ್ರ ಪ್ರಸಾದ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ದಿನ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ ನೂರ ಮೂವತ್ತು ಕೋಟಿ ಜನ ವಿಶ್ವದ ಹಬ್ಬ ಮಾಡ್ಬೇಕಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಂವಿಧಾನ ಇರ್ಲಿಲ್ಲ ಅಂದ್ರೆ ನೀವು ಈ ರೀತಿ ಬಟ್ಟೆ ಹಾಕೊಂಡು ಓಡಾಡೋದಕ್ಕಾಗ್ತಾ ಇರ್ಲಿಲ್ಲ. ದಲಿತರಿಗೆ ಇವತ್ತು ಸಹನು ಪ್ರತಿ ಆರು ನಿಮಿಷಕ್ಕೆ ಒಬ್ಬ ದಲಿತ ದಲಿತ ಮಹಿಳೆ ಮೇಲೆ ಅತ್ಯಾಚಾರ. ಒಂದು ಕೋಟಿ ನಲವತ್ತಾರು ಲಕ್ಷ ಎಂಬತ್ತು ಜನ ತಲೆ ಮೇಲೆ ಕಕ್ಕಸ್ ತಗೊಂಡು ಓಡಾಡೋ ಟೈಮು ಈ ಸ್ವತಂತ್ರ ಬಂದ್ಮೇಲೆ ನಡೀತಾ ಇದೆ ಅಂದ್ರೆ ಇದು ನಮ್ಮ ಗ್ರಹಚಾರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಬಹಳ ನೋವು ಸಹ ಆಗುತ್ತೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂದ್ರೆ ರಾಜಕಾರಣ. ಈಗ ನಾನು ಮಾತಾಡಕ್ ಹೋದ್ರೆ ರಾಜಕಾರಣ ಅಂತ, ನಾನು ಮಾತಾಡಿಲ್ಲ ಅಂದ್ರೂ ನಾನು ಮಾತಾಡೋದ್ರಲ್ಲಿ ರಾಜಕಾರಣ ಇದೆ ಅಂತ ನಾನು ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಲ್ಲ. ಏನ್ ಈ ಕಾರ್ಯಕ್ರಮ ನೀವು ಮಾಡೋದಕ್ಕೆ ಹೋಗ್ತಾ ಇದ್ದೀರಿ, ಈ ಕಾರ್ಯಕ್ರಮ ದೇಶದ ಮೊಟ್ಟ ಮೊದಲನೇ ಹಬ್ಬ ಆಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ, ಆಯ್ತಾ? ಈ ಕಾರ್ಯಕ್ರಮ ಸತತವಾಗಿ ನಡೆಯಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್, ಜೈ ಭೀಮ್.
ಡಾಕ್ಟರ್ ಶರೀಫ್ಗೆ, ಡಾಕ್ಟರ್ ಸಿಕೆ ಮೌಲಾ ಶರೀಫ್ಗೆ, ಮೊಹಮ್ಮದ್ ಶರೀಫ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ.